My channel first time channel ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟಾದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು 5ನೇ ಕ್ಲಾಸು ಎಮ್ಮಿಂಗು ಉಕ್ಸು I ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಎಮ್ಮಿಂಗ್ ಮಾಡೋದು ಆಮೇಲೆ ತೋರಿಸ್ತೀನಿ, ಫಸ್ಟ್ ಉಕ್ಸು I ಹಾಕೋದು ತೋರಿಸ್ತೀನಿ. ಫಸ್ಟ್ಗೆ ನಮ್ಮದೇ ಉಕ್ಸ್ ಪಟ್ಟಿ ಬಂದ್ಬಿಟ್ಟು ಐ ಪಟ್ಟಿ ಬಂದ್ಬಿಟ್ಟು ಈ ಥರ ಡಬಲ್ ಇದಿರುತ್ತೆ. ಇದ್ರ ಮಧ್ಯೆ ಬರಬೇಕು ನಮಗೆ, ಇದ್ರ ಮಧ್ಯೆನೇ ಬರಬೇಕು. ಇದು ವೇಸ್ಟ್ ಬಟ್ಟೆಲಿ ತೋರಿಸ್ತಾ ಇದ್ದೀನಿ. ಉಕ್ಸ್ ಹಾಕೋದು ಈ ಥರ ಇರುತ್ತೆ. ಉಕ್ಸ್ ಹಾಕಿದಾಗ ಈ ಥರ ಇಲ್ಲಿ ಮೇಲ್ಗಡೆ ಮಾರ್ಕ್ ಮಾಡಿಕೊಂಡು ಮಾಡಬೇಕಾಗುತ್ತೆ. ಈ ರೀತಿ ಹಿಂಗೆ ಹಿಂಗೆ ಮಾರ್ಕ್ ಮಾಡ್ಕೊಂಡು ಮಾಡಬೇಕಾಗುತ್ತೆ. ನಾನು ಎರಡೂ ಒಂದು ಆ ಕಡೆ ಒಂದು ಈ ಕಡೆ ಒಂದು ಮಾಡಿ ತೋರಿಸ್ತೀನಿ. ಫಸ್ಟ್ಗೆ ನಾನು ಸೂಜಿ ತೊಗೊಂಡಿದ್ದೀನಿ, ಎಮ್ಮಿಂಗ್ ಸೂಜಿ. ದಾರ ಇದು ಬೇರೆ ಕಲರ್ ತೊಗೊಂಡಿದ್ದೀನಿ ಕಾಣಿಸ್ಬೇಕು ಅಂತ. ಇದಕ್ಕೆ ನಾನು ಫಸ್ಟ್ಗೆ 4 ಎಳೆ ತೊಗೋತೀನಿ. ನಿಮಗೆ ಕಷ್ಟ ಆಗುತ್ತೆ ಉದ್ದ ಎಳೆಯೋಕ್ಕಾಗಲ್ಲ ಅನ್ನೋರು 2 ಎಳೆ ತೊಗೊಳ್ಳಿ. 2 ಎಳೆನ ಸೂಜಿಗೆ ತೂರಿಸಿದಾಗ 4 ಎಳೆ ಗಂಟು ಹಾಕೊಳ್ಳಿ. ನಾನು 4 ಎಳೆ ತೊಗೊಂಡು ಒಂದು ಕಡೆ ಗಂಟು ಹಾಕ್ತೀನಿ, ಒಂದು ಕಡೆ ಬಿಡ್ತೀನಿ. ಹಂಗಾಗಿ ನಾನು ಒಟ್ಟಿಗೆನೆ 4 ಎಳೆ ತೊಗೋತೀನಿ. ಇಲ್ಲಾಂದರೆ ನಿಮಗೋಸ್ಕರ 2 ಎಳೆನೇ ತೋರಿಸ್ತೀನಿ, ನೋಡ್ಕೊಳ್ಳಿ. ಸುಮ್ಮನೆ 4 ಎಳೆ ನಮಗೆ ಬ್ಲೌಸ್ ಹಾಕಿದಾಗ ಯೂಸ್ ಆಗುತ್ತೆ ನೋಡಿ. ಈ ಥರ 2 ಎಳೆ ತೊಗೊಂಡು ಈ 2 ಎಳೆನ ಈ ಸೂಜಿಲಿ ಈ ಥರ ತೋರಿಸ್ಕೋಬೇಕು. ಎಮ್ಮಿಂಗ್ ಸೂಜಿ ಆಗಿರೋದ್ರಿಂದ ಸ್ವಲ್ಪ ಚಿಕ್ಕದೇ ಇರುತ್ತೆ, ನೋಡಿಕೊಂಡು ಇದು ಮಾಡ್ಕೊಳ್ಳಿ. ಈ ಥರ 2 ಎಳೆ ತೂರಿಸ್ಕೊಂಡಾಗ ಈಗ ನಾವು ಇದನ್ನು ಹಿಂಗೆ ಎಳ್ಕೊಂಡಾಗ 4 ಎಳೆ ಆಗುತ್ತೆ ನೋಡಿ. ಈಗ ತುದಿಗೆ ಎಳೆದು ಇಲ್ಲಿಗೆ ನಾಟ್ ಹಾಕೊಳ್ಳೋಣ. ಈಗ ಇದು 4 ಎಳೆ ಆಯಿತು. ಈಗ ಎರಡೂ ಸೇರಿಸಿ ನಾಟ್ ಹಾಕೋತೀನಿ. ನಾನು ಸಿಂಗಲ್ಲಾಗಿ ಹಾಕ್ಕೊಳ್ಳೋದು ಅದು ಬೇಡವೇ ಬೇಡ, ಇವಾಗ ಹೀಗೆ ತೋರಿಸ್ತೀನಿ. 4 ಎಳೆ ಆಯ್ತಲ್ವ ಇವಾಗ. ಇವಾಗ ಇದನ್ನು ಈ ರೀತಿ ಇರುತ್ತೆ ಡಬಲ್ ಸ್ಟಿಚ್ಚು. ನೀವು ಯಾವುದೇ ಬ್ಲೌಸ್ ಆದರೂ ಡಬಲ್ ಸ್ಟಿಚ್ ಇರುತ್ತಲ್ಲ, ಈ ಸ್ಟಿಚ್ಚು ಈ ಕಡೆಗೆ ಬ್ಲೌಸ್ ಇರುತ್ತೆ, ಈ ಕಡೆಗೆ ಬರಬೇಕು ಸ್ಟಿಚ್ಚು. ಫಸ್ಟ್ಗೆ ನಾನು ತೋರಿಸ್ತೀನಿ ನೋಡಿ. ಈ ಥರ ಫಸ್ಟು ಕೆಳಗಡೆಯಿಂದ ಈ ಥರ ತಗೊಳ್ಳಿ. ಈಗ ತಗೊಂಡು ಇದರಲ್ಲಿ ಒಂದು ಮೀಡಿಯಮ್ ಆಗಿ ತಗೊಳ್ಳಿ, ಜಾಸ್ತಿ ಲೆಂತ್ ಬೇಡ ಚಿಕ್ಕದು ಬೇಡ. ಈ ರೀತಿ ಕೆಳಗಡೆ ಈಗ ಕಾಣಿಸುತ್ತಪ್ಪ ಅಂತ ಅನ್ಕೋಬಾರ್ದು. ಕೆಳಗಡೆ ಕಾಣಿಸಿದ್ರು ಪರವಾಗಿಲ್ಲ, ಈ ದಾರ ಕೆಳಗಡೆ ಈ ಥರ ಕಾಣಿಸಿದ್ರು ಪರವಾಗಿಲ್ಲ. ಈಗ ಕಾಣಿಸಿದ್ರೇ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಈ ಥರ ನೋಡಿ. ಹೀಗೇನೆ ನಾವು 4 ಎಳೆ ಹಾಕಿರೋದ್ರಿಂದ 3 ಸಲ ತಗೊಂಡ್ರೆ ಸಾಕು. ಈ ಥರ ಎಳ್ಕೊಳ್ಳಿ ನೀಟಾಗಿ. ಮತ್ತೆ ಇದೇ ನೇರಕ್ಕೇ ಇನ್ನೊಂದು ಸಲ ಎಳ್ಕೊಳ್ಳಿ ನೋಡಿ. 2 ಸಲ ಆಯಿತು. ಇವಾಗ ಇನ್ನೊಂದು ಸಲ ಎಳ್ಕೊಂಡ್ರೆ ಇನ್ನೂ ಸ್ಟಿಫಾಗಿರುತ್ತೆ. ಈಗ 3 ಸಲ ಆಯಿತು ನೋಡಿ. ಈ ರೀತಿ ಇಟ್ಕೊಂಡು ಈಗ ಇದನ್ನು ಈ ರೀತಿ ತೊಗೊಂಡು ಹಿಂಗೆ ನಾಟ್ ಹಾಕ್ಬಿಟ್ಟು ಹಾಕ್ತಾರೆ, ಆ ಥರ ಹಾಕಲ್ಲ. ನಾನು ಬೇರೆ ಮೆಥಡೆಲ್ಲ ತೋರಿಸ್ತೀನಿ ನೋಡಿ. ಫಸ್ಟ್ ಈ ಥರ ಇಟ್ಕೊಳ್ಳಿ. ಈಗ ಇಟ್ಕೊಂಡು ಈ ಹೆಬ್ಬೆರಳಿಗೆ ಕೆಲಸ ಕೊಡ್ಬೇಕು ನಾವು. ಇದನ್ನು ಈ ರೀತಿ ಇಟ್ಕೊಳ್ಳಿ. ಈ ದಾರ ಇರುತ್ತಲ್ಲ, ಹಿಂಗೆ ಹಾಕ್ಕೊಂಡಾದ್ಮೇಲೆ ಈ ರೀತಿ ಇಟ್ಕೊಂಡು ಹೆಬ್ಬೆರಳ ಮೇಲೆ ಇರಬೇಕು. ಇದನ್ನು ಸುಮ್ಮನೆ ಈ ಹೆಬ್ಬೆರಳೊಳಗೆ ಹಿಂಗೆ ತೂರಿಸಿ, ಇದನ್ನು ಸೂಜಿನ ತೂರಿಸ್ಬಿಟ್ಟು ಹಿಂಗೆ ಎಳ್ಕೊಳ್ಳಿ. ಈಗ ಎಳ್ಕೊಂಡು ಇಲ್ಲಿ ನಾಟು ಬಂತಾ, ಈಗ ಒಂದು ಸೈಡ್ಗೆ ಎಳ್ಕೊಳ್ಳಿ ಇಷ್ಟೇ. ಇದನ್ನು ಹಿಂಗೆ ಮತ್ತೆ ಈ ಹೆಬ್ಬೆರಳ ಮೇಲೆ ಬರಬೇಕು ಈ ದಾರ. ಈ ಥರ ಹಿಂಗೆ ಹಾಕೊಂಡು ಹಾಕೊಂಡು ಹಿಂಗೆ ಹಾಕ್ತಾರಲ್ಲ, ಆ ಥರ ಈಸಿಯಾಗಿ ನೋಡಿ. ಆ ಥರ ನೆಸಿಟಿನೇ ಬರಲ್ಲ ಈ ಥರ ಹಾಕುವಂಥದ್ದು. ಹೆಬ್ಬೆರಳ ಮೇಲೆ ಈ ಥರ ಇಟ್ಕೊಳ್ಳಿ, ಇದನ್ನು ಈ ರೀತಿ ಸೂಜಿ ತೂರಿಸಿ ಹಿಂಗೆ ಎಳ್ಕೊಳ್ಳಿ ಅಷ್ಟೇ. ಅಲ್ಲೇ ನಾಟು ಬಂದ್ಬಿಡುತ್ತೆ ನೋಡಿ. ಈ ಥರ ಇಟ್ಕೊಳ್ಳಿ.
ಇದಂತೂ ಈ ಮೆಥಡ್ ಅಂತೂ ತುಂಬ ಈಸಿ ಮೆಥಡು. ನೀವು ಒಂದೇ ನಿಮಿಷಕ್ಕೆ ಎಷ್ಟು ಐ ಹಾಕ್ಬೋದು ಅಂದರೆ ಅಷ್ಟು ಹಾಕ್ಬೋದು ನೋಡಿ. ನೀಟಾಗಿ ಇಷ್ಟೇ. ಇದು ಹೆಬ್ಬೆರಳಿಗೆ ಕೆಲಸ ಕೊಡ್ಬೇಕು ನೀವು. ಈ ಥರ ಹೆಬ್ಬೆರಳಲ್ಲಿ ಇಟ್ಕೊಳ್ಳಿ ಈ ಥರ. ಅದು ಒಂದ್ಸಲ ಟ್ರಿಕ್ ನೋಡ್ಕೊಂಬಿಟ್ರೆ ಈಸಿ ನೋಡಿ ಇಷ್ಟೇ. ಕೆಲವೊಂದು ಈ ಥರ ನನಗೆ ಅದು ಮರ್ತೇ ಹೋಗ್ಬಿಟ್ಟಿದೆ, ನಾವು ಈ ಥರ ಮಾಡಿ ಮಾಡಿ ಅದು ಇನ್ನೊಂದು ಈ ಥರ ಹಾಕ್ಬಿಟ್ಟು ಅದನ್ನು ಈ ರೀತಿ ಹಾಕ್ಕೊಳ್ಳೋದು ಏನು ಅವಶ್ಯಕತೆ ಇಲ್ಲ ನೋಡಿ. ಈ ರೀತಿ ತಗೊಂಡು ಈ ರೀತಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ಬೇಗನೂ ಆಗುತ್ತೆ ಫಾಸ್ಟಾಗಿ. ಈ ಥರ ತಿರ್ಗಾ ಅದನ್ನು ಹಿಂಗೆ ಎಳೆದು ಹಿಂಗೆ ನಾಟ್ ಹಾಕುವಷ್ಟು ನೆಸೆಸಿಟಿ ಇರಲ್ಲ ನೋಡಿ ಇಷ್ಟೇ. ಈ ರೀತಿ ಐನ ನೀಟಾಗಿ ಮಾಡ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಐ ಅಷ್ಟೇ ಇದು ನೋಡಿ ಇಷ್ಟೇ. ಇವಾಗ ಇದನ್ನು ಇಲ್ಲಿ ಕೆಳಗಡೆ ಈ ಥರ ಬರಬೇಕು, ಯಾವಾಗಲೂ ಇಲ್ಲಿ ಲೂಸ್ ಇರಬೇಕು, ಇಲ್ಲಿ ಟೈಟ್ ಇರಬಾರ್ದು, ಲೂಸ್ ಇರಬೇಕಿದ್ರೆ. ಇವಾಗ ಇದನ್ನು ಈ ಥರ ತಿರುಗಿಸ್ಕೊಂಡು ಈ ಕಡೆ ನಾಟ್ ಹಾಕೋಬೇಕು. ಮತ್ತೆ ಈ ಕಡೆ ಹಿಂಗೆ ದಾರ ಕಾಣಿಸೋ ಥರನೇ ಇರಬೇಕು. ನೀವು ಕಾಣಿಸಲ್ಲ ಅಂದ್ಬಿಟ್ಟು ಮೇಲ್ಮೇಲೆ ಹಾಕಿದ್ರೆ ಏನಾಗುತ್ತೆ, ಟೈಟಾಗಿ ಬ್ಲೌಸ್ ಹಾಕಿದಾಗ ಪಿಂಚ್ಕೊಂಡ್ಬಿಡುತ್ತೆ. ಹಂಗಾಗಿ ಈ ಥರ ನಾಟು ಈಚೆ ಕಾಣಿಸೋ ಥರನೇ ಕೆಳಗಡೆ ಹಾಕಿ. ಕೆಳಗಡೆ ಕಾಣಿಸಿದ್ರು ಪರವಾಗಿಲ್ಲ, ಏನು ಕಾಣಿದ್ರೂ ಪ್ರಾಬ್ಲಮ್ ಏನಾಗಲ್ಲ, ಹಿಂಗೆ ಬರುತ್ತೆ. ಉಕ್ಸ್ ಹಾಕುವಾಗ ಈ ಥರ ಇರುತ್ತೆ ನೋಡಿ, ಈ ಥರ ಇರುತ್ತೆ. ಈ ಥರ ಉಕ್ಸಿರುತ್ತಲ್ಲ, ಉಕ್ಸನ್ನ ಇವಾಗ ಈ ರೀತಿ ಹಾಕಿದ್ರೆ ಏನಾಗುತ್ತೆ, ಇದೊಂಥರ ಒಂದೇ ತಾ ಕುತ್ಕೊಂಡಾಗ ಏನಾಗುತ್ತೆ, ಇದು ಒಂಥರ ಹಿಂಗೆ ಆ ಕಡೆ ಈ ಕಡೆ ಸೊಟ್ಟ ಪಟ್ಟ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೆ ಏನು ಮಾಡಿ ಈ ಥರ ತಗೊಂಡು ಇದನ್ನ ಸ್ವಲ್ಪ ಹಿಂಗೆ ಒಂದೇ ಒಂದು ಚೂರು ನೋಡಿ ಇಷ್ಟೇ, ಹಿಂಗೆ ಸ್ವಲ್ಪ ಇದನ್ನ ಆ ಕಡೆ ಈ ಕಡೆ ಇಗ್ಲಿಸಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ಅವಾಗ ನಮಗೆ ನಾವು ಸ್ಟಿಚ್ ಮಾಡಿದಾಗ ಇನ್ನೂ ಫಿನಿಶಿಂಗು ನೀಟಾಗಿ ಬರುತ್ತೆ ನೋಡಿ. ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ನಾನು ದಾರ ಕಾಣಿಸ್ಲಿ ಅಂತಲೇ ರೆಡ್ ಕಲರ್ ದಾರ ತೊಗೊಂಡಿದ್ದೀನಿ. ಈ ರೀತಿ ಇದನ್ನ ಹಿಂಗೆ ಓಪನ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಸ್ಟಿಫಾಗಿ ಕೂತ್ಕೊಳ್ಳೋದು. ಇಲ್ಲಿ ಜಾಸ್ತಿ ಮೇಲೂ ಹೋಗ್ಬಾರ್ದು, ಕೆಳಗಡೆನೂ ಹೋಗ್ಬಾರ್ದು, ಆ ರೀತಿ ಹಿಂಗೆ ಇಟ್ಕೊಳ್ಳಿ. ಉಕ್ಸ್ ಹಾಕೋತಾವು. ಈಗ ಇಟ್ಕೊಂಡು ಸುಮ್ಮನೆ ಈಗ ಇಲ್ಲೇನು ನಾಟ್ ಹಾಕ್ತಾ ಏನು ಕುತ್ಕೋಬೇಡಿ, ಸುಮ್ಮನೆ ಹಿಂಗೆ ಒಳಗಡೆ ಹಾಕಿ ಹಿಂಗೆ ಎಳ್ಕೊಳ್ಳಿ ಅಷ್ಟೇ ನೋಡಿ. ಇಷ್ಟೇ ಈಸಿಯಾಗಿ ನೀಟಾಗಿ ಬರುತ್ತೆ ನೋಡಿ. ಈ ರೀತಿ ಹಿಂಗೆ ಇವಾಗ ಪಕ್ಕದಲ್ಲಿನೇ ಹಂಗೆ ಹಾಕ್ಕೊಂಡು ಹಿಂಗೆ ಎಳ್ಕೊಂಡು ಪಕ್ಕ ಪಕ್ಕದಲ್ಲೇ ನೀಟಾಗಿ, ಅಂದರೆ ಟೈಟಾಗಿ ಎಳ್ಕೊಳ್ಳಿ, ಲೂಸ್ ಕೊಡಬೇಡಿ. ಟೈಟಾಗಿ ಎಳ್ಕೊಂಬಂದರೆ ನೀವು ಬ್ಲೌಸ್ ಹರಿದ್ರೂ ಉಕ್ಸು ಕೀಳೋದಿಲ್ಲ, ಆ ರೀತಿ ಇರುತ್ತೆ ಸ್ಟಿಫಾಗಿ. ಈ ರೀತಿ ಟೈಟಾಗಿ ಹಾಕ್ಕೊಂಡಾದ್ಮೇಲೆ ಈಗ ಬರುತ್ತೆ. ಇವಾಗ ಇದನ್ನು ಇಲ್ಲಿ ಬಂದ್ಬಿಟ್ಟು ಒಂದು ನಾಟ್ ಹಾಕ್ಕೊಳ್ಳಿ, ಈ ರೀತಿ ಹಾಕಿ ಈ ರೀತಿ ಟೈಟಾಗಿ ಹಾಕ್ಕೊಂಡು ಇವಾಗ ಇಲ್ಲಿ ಬಂದ್ಬಿಟ್ಟು ಹಿಂಗೆ ಮೇಲ್ಗಡೆಗೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಹಿಂಗೆ ಕ್ರಾಸಾಗಿ ಬರಬೇಕು, ಈ ಸ್ಟಿಚ್ ಹಾಕಿದ್ರೆ ಈ ಕಡೆಗೆ ಬರಬೇಕು ಸೂಜಿ. ಆ ರೀತಿ ಬಂದಮೇಲೆ ಹಿಂಗೆ ಹಿಂಗೆ ಎಳ್ಕೊಳ್ಳಿ. ಇದರಲ್ಲಿ ನೀವು ಒಂದು ಮೆಥಡ್ ಕಲ್ತು ಬಿಟ್ಟರೆ ಆಮೇಲೆ ನಿಮಗೆ ಅದು ಸ್ಟಿಫಾಗಿ ಹೇಗೆ ಕುತ್ಕೊಳ್ಳುತ್ತೆ ಉಕ್ಸು, ಆ ರೀತಿ ನೀವು ಮಾಡ್ಕೋಬೋದು.
ಅಯ್ಯೋ ಥು, ತುಂಬೋಯ್ತಂತ ತೋರಿಸ್ತೈತದು.
ಇವಾಗ ಮತ್ತೆ ಈ ರೀತಿ ನಾಟ್ ಹಾಕ್ಕೊಂಡು ಟೈಟಾಗಿ ಎಳ್ಕೊಳ್ಳಿ. ಮತ್ತೆ ಹಾಗೇನೆ ಒಂದು ಐದಾರು ಸಲ ಕುತ್ಕೋಬೇಕಲ್ವ, ಅದಕ್ಕೋಸ್ಕರ ಹಿಂಗೆ ಒಂದು ಐದಾರು ಸಲ ಹಾಕಿ ಹಾಕಿ ಹಿಂಗೆ ಟೈಟಾಗಿ ಎಳ್ಕೊಳ್ಳಿ. ಆವಾಗ ಸ್ಟಿಫಾಗಿ ಕುತ್ಕೊಳ್ಳುತ್ತೆ. ಇದರಲ್ಲೂ ಅಷ್ಟೇ, ಇಲ್ಲಿ ಕಾಣಿಸುತ್ತೆ ಅಂತ ಏನು ಇದು ಮಾಡೋಕೆ ಹೋಗಬೇಡಿ, ಕಾಣಿಸಿದ್ರು ಪರವಾಗಿಲ್ಲ. ಇಲ್ಲಿ ಕಾಣಿಸಿದ್ರೇ ಸ್ಟಿಫಾಗಿ ಕುತ್ಕೊಳ್ಳುತ್ತೆ ಟೈಟಾಗಿ ಉಕ್ಸು. ನೀವು ಕಾಣಿಸ್ಬಾರ್ದು ಅಂತ ಒಳೊಳಗಡೆ ಹಾಕಿದ್ರೆ ಏನಾಗುತ್ತೆ, ಮೇಲ್ಮೇಲೆ ಇರುತ್ತೆ ಉಕ್ಸು, ಕಿತ್ಕೊಂಬಂದ್ಬಿಡುತ್ತೆ.
ಆ ರೀತಿ ಒಂದು ಪಾಯಿಂಟ್ ಎರಡು ಪಾಯಿಂಟ್ ಮೂರು ಕಡೆನೂ ಒಂದೊಂದು ಪಾಯಿಂಟ್ ಕಾಣಿಸಿದ್ರು ಏನು ತೊಂದರೆ ಇಲ್ಲ. ಮತ್ತೆ ಈ ಕಡೆಯಿಂದ ಒಂದು 2-3 ಸಲ ಈ ಥರ ನಾಟ್ ಹಾಕೊಳ್ಳಿ. ಇಷ್ಟೇ ನೋಡಿ ಎಷ್ಟು ಸ್ಟಿಫಾಗಿ ಕೂತ್ಕೊಳ್ಳುತ್ತೆ ಅಂದರೆ, ನಾನು ಹೇಳ್ದಂಗೆ ಬ್ಲೌಸ್ ಹರಿದೋದ್ರೂ ಉಕ್ಸ್ ಮಾತ್ರ ಯಾವುದೇ ಕಾರಣಕ್ಕೂ ಕೀಳಲ್ಲ. ಇಲ್ಲ ತುಕ್ಕಿಡ್ಕೊಂಡು ಇದಾಗಬೇಕೆ ಹೊರತು ಉಕ್ಸ್ ಮಾತ್ರ ಯಾವುದೇ ಕಾರಣಕ್ಕೂ ನಾಟುಗಳು ಓಪನ್ ಆಗಲ್ಲ. ನೋಡಿ ಈ ರೀತಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ಹುಕ್ಸನ್ನು ಹಾಕೋದು ಈಸಿಯಾಗಿ, ಈ ರೀತಿ ಹೈನ ಈಸಿಯಾಗಿ ಮಾಡೋದು. ಇದು.